ರೂಮ್ನಾಗ ಇದೀವಿ, ರೂಮ್ನಾಗ ಭಾಳ ಚಳಿ ಅದ, ಚಾ ಕುಡಿಯತ್ತೀವಿ, ಬರ್ರಿ ಕುಡಿಯಾಮಿ. ಮಾಮ ಒಂದ್ ಕಪ್ ಕೊಡ.
ಹೇಳ, ಅದು ಕುಡ್ದಿದ್ದಾನಾಗಿಲ್ಲ.
ಮಾಮ ಚಿ ಕುಡಿಬಾರ್ದಮ್ಮ ನೀನು.
ಹೋಗಿರೋರು ಯಾರೂ ಬರೋದಿಲ್ಲ, ಹಾಗಾಗಿ ನಾನು ಸ್ವಲ್ಪನೇ ಮರಿಬೇಕಂತ ವಿಡಿಯೋ ಕಂಟಿನ್ಯೂ ಮಾಡಿದ್ದೀನಿ. ಹಾಗೆ ನಾವು ನಂದಿ ಬಾವಿಗೆ ಹೋಗ್ತಾ ಇದ್ದೀರಿ ನೋಡಿ, ಅಲ್ಲಿ ಸ್ನಾನ ಮಾಡೋಕ್ಕೆ. ವಿಡಿಯೋ ತುಂಬ ಚೆನ್ನಾಗಿದೆ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಅಲ್ಲಿ ಇಷ್ಟೇ ಬಗ್ಗೆ ಅಲ್ಲಿ ಇರೋ ಆಂಟಿನೇ ಹೇಳ್ತಾರೆ, ಕೇಳಿ. ಹ್ಞೂ ಹ್ಞೂ ಕಣ್ಣಿಗೆ ಜೈ ಜೈ ಹೋಗ್ಬೇಡ. ಕಾಲದ ದೇವಸ್ಥಾನ ನೋಡ್ರಿ, ತುಂಬ ತುಂಬ ಹಳೆ ಕಾಲದ್ದು ನೋಡ್ರಿ. ಬಸವಣ್ಣ ನೋಡ್ರಿ, ತುಂಬ ಹಳೆಯ ಕಾಲದ ಬಸವಣ್ಣ ನೋಡ್ರಿ. ಎಷ್ಟು ಏ ಕೊಡ್ಬಾರ್ದಮ್ಮ. ಇದು ನೋಡ್ರಿ ಹಳೆಯ ಕಾಲದ, ಹೆಂಗೆ ಕತ್ತಿರ್ಬೋದು ನೋಡ್ರಿ ಈ ಕಲ್ಲಲ್ಲಿ. ಒಂದೊಂದು ಅದ್ಭುತ ಅದ್ಭುತ ನೋಡ್ರಿ. ಏನು ಸಿಮೆಂಟ್ ಇಲ್ಲ ಏನಿಲ್ಲ ಆಗಿನ ಕಾಲದಲ್ಲಿ, ಬರೀ ಕಲ್ಲಿಂದನೇ ನೋಡ್ರಿ. ಬನ್ನಿ ಗುಡಿ ಒಳಗೆ, ಗರ್ಭಗುಡಿ ಒಳಗಡೆ ಹೋಗೋಣ ನೋಡ್ರಿ. ಎಷ್ಟು ಕತ್ಲಿದೆ. ಶಿವ ಶಿವ ಶಂಕರ ಪರಮೇಶ್ವರ ಈರಣ್ಣ ತಂದೆ ಈರಣ್ಣ ಇಲ್ಲಿ ನೋಡ್ರಿ, ತುಂಬ ಹಳೇ ದೇವಸ್ಥಾನ ಇದು. ಎಷ್ಟೆಲ್ಲ ಪವಾಡ ಇದೆ ನೋಡ್ರಿ ದೇವಸ್ಥಾನ. ಕಾಲದಲ್ಲಿ ಇದೊಂದು ಊರಿತ್ತಂತೆ, ಮುಂಚೆ ಇದೆಲ್ಲ ದೇವಸ್ಥಾನ ಐತಂತೆ. ಇವಾಗ ಇದು ಮುಳುಗಿದೆ, ಎಲ್ಲ ಬೆಂಕಿ ಮಳೆ ಬಂದು ಮುಳುಗಿದೆ ದೇವಸ್ಥಾನ ಇದು ಕೂಡ. ನೋಡಿ ದೇವಸ್ಥಾನ ಇಲ್ಲಿ ನೋಡ್ರಿ, ಎಷ್ಟು ಹಳೆ ಕಾಲದ ದೇವಸ್ಥಾನ ಇದೆ ನೋಡ್ರಿ. ಇಲ್ಲೆಲ್ಲ ತುಂಬಾನೇ ಇದೆ, ಇಲ್ಲಿ ಹಿಸ್ಟ್ರಿ ಇದೆ, ಬಟ್ ನನ್ಗೇನು ಗೊತ್ತಿಲ್ಲ ಇದ್ರ ಬಗ್ಗೆ. ಗೊತ್ತಿದ್ದವ್ರು ಕಮೆಂಟ್ ಹಾಕಿ. ನೋಡಿ ಇಲ್ಲಿ ಕೂಡ ದೇವಸ್ಥಾನ ಇದೆ, ದೇವಸ್ಥಾನನೇ ಇದ್ರು, ಇದು ಕೂಡ ದೇವಸ್ಥಾನ ಇದೆ ನೋಡಿ. ಅಲ್ಲೂ ಕೂಡ ದೇವಸ್ಥಾನ ಇದೆ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಆದ್ರೆ ಎಲ್ಲ ಕ್ಲೀನ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ ಹೇಗಿದೆ, ಖುಷಿ ಆಗುತ್ತದೆ ಈ ರೀತಿ ಎಲ್ಲ ನೋಡ್ತಾ ಇದ್ರೆ. ಈಗಿನ ಮಕ್ಳಿಗೆ ದೇವಸ್ಥಾನ ಅಂದ್ರೆ ಏನಂತ ಗೊತ್ತಿರ್ಲಿಲ್ಲ ನೋಡಿ. ಇದು ಕೂಡ ದೇವಸ್ಥಾನನೇ ಇದೆ, ಬೆಕ್ ಬಿದ್ದಿದೆ ನೋಡ್ರಿ. ಒಂದ್ ನಿಮಿಷ ಹತ್ರದಲ್ಲಿ ಹೋಗಿ ತೋರಿಸ್ತೀನಿ ನೋಡಿ. ಇದು ಕೂಡ ದೇವಸ್ಥಾನನೇ ಇದೆ, ಬಟ್ ಇದು ಇದರಲ್ಲಿ ಯಾರು ಓಡಾಡಲ್ಲ ಅನ್ಸುತ್ತೆ.
ಇಲ್ಲಿ ಜಾಸ್ತಿ ಹಾವುಗಳಿದೆ ಅಂತ ಈ ಕಡೆ ಬರಕ್ಕೆ ಭಯ ಬೀಳ್ತಾರೆ. ಲಿಂಗ ಇದೆ ಅನ್ಸುತ್ತೆ, ಲಿಂಗ ಇದೆ.
ಕೊಡ್ಬೇಕಂತ ಒಂಬತ್ತು ಇಂಚ ನೀರ್ ಹಚ್ಚಿದ್ರು ಒಂದ್ ಇಂಚ್ ನೀರ್ ಸರ್ದಿಲ್ರಿ ಅವು.
ಹಾಂ ರೀ. ಹಾಂ.
ಹ್ಮ್ ಅಷ್ಟು ಪವಾಡ ಆದ್ರೆ ಇಲ್ಲಿ ಸುತ್ತ ಜಲಿ ಅದ, ಎಲ್ಲ ಅದ. ಆ ದೇವ್ರ ಗುಡಿ ನಾಗದೇವತೆ ಗುಡಿ ಅದ ಅಲ್ಲಿ.
ಇದ ಮಾಡ್ದವ್ರೆಲ್ಲ ಸತ್ತಾರ.
ಹ್ಞೂ ರೀ.
ಮತ್ತ ಬತ್ತಲ್ ಬಸಮ್ಮನ ಗುಡಿ ಅದ. ಪೈಲೆ ಮೈಲಾರ್ದೆಲ್ಲ ಮನ್ಸದ, ಆಮೇಲೆ ನಾಗ.
ಅಂದ್ರೆ ಅದು ಹಳಿ ಊರು ನೋಡ್ಲಕ್ ಹೋದರೆ ಅದೇನು ಅಂತಾರಲ್ಲ, ದೇವ ಬಂದು ಹಿಡ್ಕೊತದ ಅಂತಾರಲ್ಲ, ಅದೇನಿಲ್ಲ ಅಲ್ರಿ?
ಏನು ನಾವ್ ಎಷ್ಟ್ ರಾತ್ರಿಗೆ ಹೋಗಿವ್ ನೋಡ್ರಿ, ಏನು ಮಾಡಿಲ್ಲ ತಾಯಿ ಕಲ್ಲದ.
ಓಹೋ.
ಸಾಲಿ ಹುಡುಗರು ನೂರ ಇದು ಅರವತ್ತಾರು ಕಂಬದ ಗುಡಿ ಅದದು.
ಹಾ.
ಅರವತ್ತಾರು ಹುಡುಗರು ನಿಂದ್ರಿಸಿದ್ರಂತ.
ಹ್ಞೂ.
ನಿಂದ್ರಿಸಿದ್ರು ಅದು ಒಂದು ಕಂಬ, ಒಂದು ಹುಡುಗ ಮಾಯ.
ಹ್ಞೂ.
ಒಂದ್ ಹುಡುಗ ಮಾಯ, ಇನ್ನಾದ್ರೂ ಸಿಕ್ಕಿಲ್ಲ.
ಮತ್ತ ಇಲ್ಲ, ಮತ್ತ ಹೊರಗ್ ಬಂದ್ಮೇಲೆ ಒಂದ್ ಹುಡುಗ ಅದ ಕಂಬ ಎಲ್ಲಿದ್ದದ ಅಲ್ಲಿ ಆ
ಅಲ್ಲಿ.
ಓ, ಒಟ್ಟು ಇನ್ನವರೆಗೂ
ಹುಡುಗ ಹೊರಗ್ ಬಂದ.
ಬಂದ್ನಾ
ಗೊತ್ತಾಗಿಲ್ರಿ.
ಇನ್ನ ಅವ್ರಿಗೆ ಯಾರಿಗೂ ಲೆಕ್ಕ ಸಿಕ್ಕಿಲ್ಲ.
ಬಂದ್ನಾ ರೀ? ಅಲ್ಲ, ಹುಡುಗ ಬಂದ?
ಹ್ಞೂ, ಬರ್ತಾನ.
ಎಲ್ಲ ಬಂದು ಬಂದು
ಮತ್ತೇನು ಆಗಲ್ಲ.
ಮನಾರ್ ಮಂದಿ ನೆನಸ್ತಾರೆ, ಏನಾಗಿಲ್ಲ.
ಬಟ್ ಹೇಳ್ತಾರ.
ಅಲ್ರಿ, ಬಂದು ಬಂದು ಚೆಕ್ ಮಾಡ್ಲತ್ತಾರಲ್ರಿ ಸೈನ್ಸ್ಟಿಕ್.
ಬಂದ್ ಮಾಡ್ತಾರ ಅಂದ್ರ ಬಿ ಆ ಸಿಗಲ್ರಿ. ಅಲ್ಲಿ ದೇವ್ರದು ನಾಲ್ಕು ಇದಾದ ರೀ, ಅದು ಬಾವಿ.
ಹ್ಞೂ. ಹಾಂ ರೀ, ಹ್ಞೂ ರೀ.
ಆ ಬಾವಿ ಮೇಲೆ ನಾಲ್ಕು ಕಂಬ ಅವ, ಆ ಕಂಬದೇ ಇದಾದ.
ಹಾಂ.
ಅಲ್ಲೇ ಮಾಯ ಆತ, ಅಲ್ಲೇ ಕನ್ಫ್ಯೂಸ್ ಆತ. ಹಿಂಗ ನೆನ್ಸ್ಕೋತ ಬಂದಿರ್ತೀವಲ್ಲ, ಲೆಕ್ಕ ಸಿಗಲ್ಲ ಅಲ್ಲೇ.
ಹ್ಞೂ.
ಹೆಂಗ್ ಮಾಡಿದ್ರು ಲೆಕ್ಕ ಸಿಗಲ್ಲ.
ಹೆಂಗ್ ಮಾಡಿದ್ರು ಲೆಕ್ಕ.
ಬಟ್ ಹೇಳ್ತಾರ ಕೆಲವೊಂದ್ ಜನ, ಅದು ಎಣ್ಸಿದ್ರ ಅಲ್ಲಿ ಇರಲ್ಲ. ಬಟ್
ನೂರ ಒಂದ್ ಅಂತಾರ, ಯಾರ ಎಂಬತ್ತೊಂದ್ ಅಂತಾರ,
ಬಟ್ ಕರೆಕ್ಟ್ ಸಿಗೋದೇ ಇಲ್ಲ
ಅರವತ್ತಂತಾರ.
ಯಾರ ನೂರ ಎಂಬತ್ ಅಂತಾರ.
ಅದು.
ಒಟ್ಟು ಇನ್ನವರೆಗೂ ಗೊತ್ತು.
ಅಂದ್ರ ಲೆಕ್ಕ ಸಿಕ್ಕಿಲ್ಲ.
ಹ್ಞೂ.
ಸಿಕ್ದವ್ರು ಮಾತ್ರ ನಾ ಕೇಳಿದ ಪ್ರಕಾರ ನಿಧಿ ಏನ ಸಿಗ್ತದ ಅಂತ ಕೇಳ್ದ ಅವ.
ಏ ನಿಧಿ ಅದು ಕಲ್ಲು, ಅದು ಕಲ್ಲು ಅದಲ್ಲ, ಕಲ್ಲ ಐತಲ್ಲ.
ಈ ಕಡೆ ಹಳಿ.
ಅದು ಬರ್ದಿದ್ದು.
ಹ್ಞೂ.
ಹಾ, ಅದು ಇಂಬ್ರಿಕ್ ಐತದ ಕಲ್ಲು ಲಂಬರ್.
ಹಾ.
ಅದು ಓದಪ್ಲೆ ಅಲ್ಲಿ ಯಾರು.
ಬಟ್ ಈ ತರ ಕೇಳಕ್ ಇಂಟ್ರೆಸ್ಟ್
ಅದು ಓದಿದ್ರೆ ಸಿಗ್ತದೇನ್ರಿ?
ಹಾ, ಅದು ಓದಿ ಅರ್ಧಕ್ಕೆ ನಿಂದ್ರಿಸ್ಬಾರ್ದು,
ಹ್ಞೂ.
ಹಾ.
ಅಲ್ಲ ವಿನಯ್.
ಪೂರಾ ಓದ್ಬೇಕು. ಓದೋದಿದ್ರೆ ಪೂರಾ ಓದ್ಬೇಕು, ಇಲ್ಕಲ್ಲ.
ಈಜೆಲ್ಲ ಆಡಿ ಸ್ನಾನ ಗೀನ ಮಾಡ್ಕೊಂಡು ಇವಾಗ ನಾನು ಹೊಂಟಿದ್ರಿ ನೋಡ್ರಿ, ಅರವತ್ತು ಕಂಬದ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ. ಬರ್ರಿ, ನಿಮಗೂ ತೋರಿಸ್ತೀನಿ, ನೀವು ನಮ್ಮ ಜೊತೆ ಬನ್ನಿರಿ. ವಿಡಿಯೋ ಲೆಂತಿ ಆಗುತ್ತಂತೆ, ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ ಅರವತ್ತು ಕಂಬದ ವಿಡಿಯೋ.